ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ ಶೋಧ ಕಾರ್ಯಾಚರಣೆಗೆ ಬ್ರೇಕ್ ಹಾಕುತ್ತಾ S I T ಅನ್ನೋದು ಮುಂದಿನ ಪ್ರಶ್ನೆ. ಅಥವಾ ದೂರುದಾರನ ಒತ್ತಡಕ್ಕೆ ಮಣಿದು ಮತ್ತೇನಾದರೂ ತನಿಖೆಯನ್ನ, ಈ ಶೋಧ ಕಾರ್ಯವನ್ನ ಮುಂದುವರಿಸುತ್ತಾ ಅನ್ನೋದು ಕೂಡ ಪ್ರಶ್ನೆ. ಇನ್ನಷ್ಟು ಜಾಗ ತೋರಿಸ್ತೇನೆ ಅಂತ ಪಟ್ಟು ಹಿಡಿದು ಕೂತಿದ್ದಾನಂತೆ ದೂರುದಾರ. ಇಲ್ಲ ಇಲ್ಲ ಇಲ್ಲ, ನಾನು ಹೂತು ಹಾಕಿರೋದಂತೂ ಸತ್ಯ, ನಾನು ಇನ್ನೂ ಸ್ವಲ್ಪ ಜಾಗ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾನಂತೆ. ಇಲ್ಲ, ಇದನ್ನು ಸ್ಟಾಪ್ ಮಾಡೋಣ, ಇನ್ನು ಸಿಗ್ತಾನೆ ಇಲ್ಲ ಅಂತಂದ್ರೂ ಆತ ಮಾತ್ರ ಕೇಳ್ತಿಲ್ಲ ಅಂತ ಹೇಳಲಾಗ್ತಾ ಇದೆ. ದೂರುದಾರನ ಮನವಿಗೆ ಪ್ರಣವ್ ಮೊಹಂತಿ ಅವರು ಅಸ್ತು ಅಂತಾರ, ಆಯ್ತು ಇಲ್ಲಿವರೆಗೇನೆ ಬಂದಿದ್ದೀವಿ, ಅದೇನು ಮುಗಿಸ್ಬಿಡೋಣ ಅಂತ ಅಂತಾರೋ, ಎಸ್ I ಟಿಯ ಇಂದಿನ ನಡೆಗೇನು ಅನ್ನೋದು ಪ್ರಶ್ನೆ, ಕುತೂಹಲ. ಈಗಾಗಲೇ ಹದಿನೇಳು ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯಾಚರಣೆ ಆಗಿದೆ. ಇನ್ನಷ್ಟು ಶವ ಹೂತ ಜಾಗ ಅಗಿಯೋದಕ್ಕೆ ಪಟ್ಟು ಹಿಡಿದಿದ್ದಾನಂತೆ ದೂರುದಾರ. ಸರ್ಕಾರದ ಸೂಚನೆಯನ್ನು ಪಡೆದು ಮುಂದಿನ ಕಾರ್ಯಾಚರಣೆಯನ್ನು ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗತ್ತೆ. ಸದನದಲ್ಲಿ ಚರ್ಚೆ ಆಗ್ತಾ ಇದೆ, ಹೊರಗಡೆ ಸಚಿವರುಗಳು ಕೂಡ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ನೋಡ್ತಾ ಇದ್ರೆ ಸರ್ಕಾರ ಇನ್ನೂ ಆಯ್ತು ಶೋಧ ಕಾರ್ಯ ಮಾಡಿ ಅಂತ ಎಸ್ I ಟಿಗೆ ಹೇಳುತ್ತೋ, ಸಾಕು ನಿಲ್ಲಿಸಿ ಅಂತ ಹೇಳುತ್ತೋ, ಎಸ್ I T ಏನು ಮಾಡತ್ತೆ, ಇವತ್ತು ಏನಾಗತ್ತೆ ಅನ್ನೋದು ಪ್ರಶ್ನೆ ಇದೆ. ಸಾಕಷ್ಟು ಬೆಳವಣಿಗೆ ಆಗಿತ್ತು ಈ ಪ್ರಕರಣದಲ್ಲಿ, ತುಂಬಾ ಹೈಪ್ ಕ್ರಿಯೇಟ್ ಆಗಿದ್ದಂಥ ಪ್ರಕರಣ ಇದು. ಪ್ರಾರಂಭಿಕ ಹಂತದಲ್ಲಿ ಎಷ್ಟರ ಮಟ್ಟಿಗೆ ಈ ಪ್ರಕರಣ ಚರ್ಚೆ ಆಗಿತ್ತು, ಅದಾದ್ಮೇಲೆ ಟುಸ್ಪಟಾಕಿ ಆಗಿದ್ದು ಕೂಡ ಅಷ್ಟೇ ಮಟ್ಟಿಗೆ ಹೌದು. ಸೊ ಹೀಗಿರ್ಬೇಕಾದ್ರೆ ಪ್ರಕರಣವನ್ನ ಇಲ್ಲಿಗೆ, ಅಂದರೆ ಈ ಶೋಧ ಕಾರ್ಯವನ್ನ ಇಲ್ಲಿಗೆ ಸ್ಥಗಿತ ಮಾಡಿದ್ರು ಅಂತಂದ್ರೂ ಅದೊಂದು ಬೇರೆ ಥರದ ಮೆಸೇಜ್ ಪಾಸ್ ಆಗತ್ತೆ. ಕಂಪ್ಲೀಟ್ ಕಾರ್ಯಾಚರಣೆ ಆಗಲಿಲ್ಲ, ಆತ ಹೇಳಿದ್ದು ನೂರಾರು ಅಂತ, ಹದಿನೇಳೇ ಗುಂಡಿ ಆಗ್ದಿದ್ದು ಅಂತ ಆಗಬಹುದು. ಕಂಪ್ಲೀಟ್ ಆಗಿ ಕಾರ್ಯಾಚರಣೆ ಮುಂದುವರ್ಸೋಣ ಅಂತಂದರೆ ಏನೂ ಸಿಗ್ಲಿಲ್ಲ ಅಂತಂದರೆ ಇವರಿಗೆ ಮಾಡೋ ಕೆಲಸ ಇರಲಿಲ್ಲ ಅಂತ ಅನ್ಸುತ್ತೆ, ದೂರುದಾರ ಹೇಳ್ದಂಗೆಲ್ಲ ಕುಣಿದ್ರು, ಸುಮ್ಮನೆ ಟೈಮ್ ವೇಸ್ಟ್ ಆಯಿತು ಅಂತಾನೂ ಚರ್ಚೆ ಆಗತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯ ನಾಜೂಕಿನ ಹೆಜ್ಜೆಯನ್ನು ಎಸ್ I T ಅಧಿಕಾರಿಗಳು ಇಲ್ಲಿ ಇಡಬೇಕಾಗತ್ತೆ. ಎಸ್ I T ಅಧಿಕಾರಿಗಳು ಇಲ್ಲಿವರೆಗೂ ಕೂಡ ಈ ತನಿಖೆಯಲ್ಲಿ ಯಾವುದೇ ಲೋಪದೋಷಗಳಾಗಬಾರ್ದು, ನಾಳೆ ದಿನ ಯಾರೂ ನಮ್ಮ ಕಡೆ ಕೈ ಮಾಡಿ ಬೊಟ್ಟು ಮಾಡಿ ತೋರಿಸ್ಬಾರ್ದು ಅಂತಾನೆ ತನಿಖೆಗಳನ್ನು ಬಹಳ ಪಾರದರ್ಶಕವಾಗಿ ಮಾಡಿರೋದು. ನಮ್ಮ ಮೇಲೆ ನಾಳೆ ದಿನ ಯಾರು ಗೂಬೆ ಕೂರಿಸ್ಬಾರ್ದು ಅಂತ. ಬಟ್ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಏನು ಅಥವಾ ಕೆಲವೊಂದಷ್ಟು ಈ ತನಿಖೆಗೆ ಹಿನ್ನಡೆಗೇನು ಅಂತಂದರೆ, ಆತ ಹೇಳಿದ ಹಾಗೆ ಕಾರ್ಯಾಚರಣೆ ಮಾಡ್ತಾ ಇದ್ರೂ ಆತ ಹೇಳಿದ ಕೆಲವು ಪಾಯಿಂಟ್ಸ್ಗಳಲ್ಲೇ ಏನು ಸಿಗದೇ ಇರೋದು. ನೀವು ಸಾಕಷ್ಟು ಆಳ ಅಗಲ ಎಲ್ಲ ಗುಂಡಿ ತೋಡಿದ್ರು, ಅಪ್ಡೇಟೆಡ್ ತಂತ್ರಜ್ಞಾನವನ್ನು ಬಳಕೆ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂಥ ಸುಳಿವು ಸಿಗದೇ ಇರೋದು ಈ ಪ್ರಕರಣ ಸ್ವಲ್ಪ ಮಟ್ಟಿಗೆ ಹಿಂದಕ್ಕೆ ಸರಿಯೋಕ್ಕೆ ಕಾರಣ ಆಗಿದೆ. ಏನು ಇನ್ನೂ ಎಷ್ಟಪ್ಪ ಗುಂಡಿ ತೋಡಬೇಕು, ಹದಿನೇಳು ಆಯಿತು, ಇನ್ನೂ ಎಷ್ಟು? ಆತ ಹೇಳ್ದಲೆಲ್ಲ ತೋಡ್ತಾನೆ ಇರಬೇಕಾ, ಆತ ಹೇಳಿದ್ದೆಲ್ಲ ಮಾಡ್ತಾನೆ ಇರಬೇಕಾ? ಎಲ್ಲೋ ಒಂದು ಕಡೆಯಲ್ಲಿ ದೂರುದಾರನೇ ದಾರಿ ತಪ್ಪಿಸ್ತಾ ಇದ್ದಾನಾ, ದೂರುದಾರನೇ ತನಿಖೆಗೆ ಒಳಪಡಿಸ್ಬೇಕು, ಆತ ಹೇಳ್ತಿರೋದೆಲ್ಲ ಸತ್ಯ ಅಂತ ಯಾಕೆ ನಂಬ್ತಾ ಇದ್ದೀರಾ? ಸೊ ಈ ಪ್ರಶ್ನೆಗಳು ಕೂಡ ಇದೆ. ಹಾಗಾಗಿ ಎಸ್ I T ಏನೇ ಮಾಡಬೇಕಾದ್ರೂ ಕೂಡ ಸರ್ಕಾರಕ್ಕೆ ಸರ್ಕಾರದ ಗಮನಕ್ಕೆ ತರಬೇಕಾಗತ್ತೆ. ಸರ್ಕಾರ ಏನು ಹೇಳುತ್ತೆ ಅದನ್ನೇ ಮಾಡಬೇಕಾಗತ್ತೆ. ಇವರೇ ಈ ನಿರ್ಧಾರವನ್ನು ಪ್ರಕಟ ಮಾಡೋದಕ್ಕಾಗಲ್ಲ, ಪ್ರಶ್ನೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಎಲ್ರಿಗೂ ಇರೋ ಪ್ರಶ್ನೆ, ಇವತ್ತು ಶೋಧ ಕಾರ್ಯ ಮಾಡ್ತಾರಾ ಅಥವಾ ಎಲ್ಲವನ್ನ ಸ್ಟಾಪ್ ಮಾಡಿಬಿಡ್ತಾರಾ ಅಂತ. ಈ ಪ್ರಕರಣ ನಡೆದು ಬಂದ ಹಾದಿಯನ್ನು ನೋಡಿದಾಗ ಸ್ಟಾರ್ಟಿಂಗಲ್ಲಿ ಏನಿತ್ತು, ಸ್ಪೀಡ್ ಏನಿತ್ತು, ಅದಾದಮೇಲೆ ನಿಧಾನವಾಗಿ ಜನರ ಅಭಿಪ್ರಾಯಗಳು ಬದಲಾಗೋಕೆ ಶುರುವಾಯಿತು, ಆ ಕ್ಯೂರಿಯಾಸಿಟಿ ಚೇಂಜ್ ಆಗೋಕೆ ಶುರುವಾಯಿತು, ಬರ್ತಾ ಬರ್ತಾ ಇದು ಸೀರೀಸ್ ಥರ ಅನ್ಸೋಕೆ ಶುರು ಆಗ್ಬಿಡ್ತು. ಸೊ ಅದನ್ನು ನೋಡ್ತಾ ಇದ್ದಾಗ ಎಸ್ I T ನಿರ್ಧಾರ ಹಾಗಿದ್ರೆ ಇದನ್ನು ಸ್ಟಾಪ್ ಮಾಡಿಬಿಡ್ತಾರಾ ಅಥವಾ ಶೋಧ ಕಾರ್ಯ ಮುಂದುವರಿಸ್ತಾರಾ ಅಂತ. ಸ್ಟಾಪ್ ಮಾಡಿದ್ರೂ ಚರ್ಚೆಗಳಾಗತ್ತೆ, ಮುಂದುವರಿಸಿದ್ರೂ ಚರ್ಚೆಗಳಾಗತ್ತೆ. ಈ ಸಂದರ್ಭದಲ್ಲಿ ಎಷ್ಟು ನಾಜೂಕು ಎಚ್ಚರಿಕೆ ಹೆಜ್ಜೆನ ಇಡಬೇಕಾಗತ್ತೆ S I T? What next ಅಂತ ಆದಿತ್ಯ?
ಆ ನೀತಿ ಹೌದು, ಎಸ್ I ಟಿಗಿಂತಲೂ ಇಲ್ಲಿ ಸರ್ಕಾರದ ಮೇಲೆ ಒಂದು ಜಾಸ್ತಿ ಪ್ರೆಷರ್ ಇದೆ ಅಂತ ಹೇಳ್ಬೋದು. ಒಂದು ರೀತಿ ಈ ಪ್ರಕರಣ ನುಂಗಲು ತುತ್ತಾಗಿ ಪರಿಣಮಿಸಿದೆ. ಎಸ್ I T ಅಂತ ಒಂದು ಉನ್ನತ ತನಿಖಾ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ ಬಳಿಕ ಒಂದು ಒಂದು ಹಂತಕ್ಕೆ ಮಾತ್ರ ಆ ಫಲಿತಾಂಶಗಳು ಸಿಗದಿರುವಂತಹ ಹೊತ್ತಿನಲ್ಲಿ ಅದನ್ನ ಸ್ಟಾಪ್ ಮಾಡೋದು ಅಥವಾ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡೋದು ಅಷ್ಟು ಸಮಂಜಸವಾಗಿ ಕಾಣೋದಿಲ್ಲ. ಯಾಕಂದ್ರೆ ಸಾರ್ವಜನಿಕ ಅಭಿಪ್ರಾಯದಿಂದಲೇ ಇವತ್ತು ಎಸ್ I T form ಆಗಿದೆ, ಅದು ಹೌದು. ಆದ್ರೆ ಈಗ ಶೋಧ ಕಾರ್ಯ ನಿರಂತರವಾಗಿ ನಡೆದರೂ ಕೂಡ ಅನೇಕ ಕಡೆಗಳಲ್ಲಿ ಆತ ತೋರಿಸಿದಂಥ ಜಾಗಗಳಲ್ಲಿ ಗುಂಡಿಯನ್ನು ಅಗೆದರೂ ಕೂಡ ಏನೂ ಸಿಗ್ತಾ ಇಲ್ಲ, ಕೇವಲ ಒಂದು ಜಾಗದಲ್ಲಿ ಮಾತ್ರ ಇದೆ. ಹಾಗಂತ ಕಾರ್ಯಾಚರಣೆಯನ್ನು ಎಸ್ I T stop ಮಾಡುತ್ತಾ ಅನ್ನುವಂಥದ್ದು ಸದ್ಯ ಇರುವಂತಹ ಪ್ರಶ್ನೆ. ರಾಜಕೀಯವಾಗಿಯೂ ಕೂಡ ಸರ್ಕಾರದ ಮೇಲೆ ಸಾಕಷ್ಟು ಪ್ರೆಷರ್ ಇದೆ. ಸಾರ್ವಜನಿಕವಾಗಿ ಅಭಿಪ್ರಾಯಗಳು ಈಗ ಬದಲಾಗ್ತಾ ಬರ್ತಾ ಇದೆ. ಯಾಕೆ ಸುಮ್ಮನೆ ಅಲ್ಲಿ ಏನು ಸಿಗ್ತಾ ಇಲ್ಲ, ಸುಮ್ಮನೆ ಯಾಕೆ ನೀವು ಉತ್ಖನನ ಮಾಡ್ತಾ ಇದ್ದೀರಾ, ಯಾಕಿಷ್ಟು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ, ಯಾಕಿಷ್ಟು ಮ್ಯಾನ್ ಪವರ್ನ ಯೂಸ್ ಮಾಡ್ತಾ ಇದ್ದೀರಾ ಅನ್ನುವಂಥ ರೀತಿಯಲ್ಲಿ. ಆದರೆ ಈ ಚರ್ಚೆ ಸಾರ್ವಜನಿಕ ವಲಯದಲ್ಲಿದೆ, ಸರ್ಕಾರದ ಮುಂದೆ ಇದೆ. ಆದರೆ ಎಸ್ I ಟಿಗೆ ನಾಡಿದ್ದು ಒಂದು ರೀತಿಯ ಕಾನೂನಾತ್ಮಕ ತೊಡಕು ಇದರಿಂದ ಆಗುವಂತ ಸಾಧ್ಯತೆ ಇದೆ, ಇನ್ ಕೇಸ್ ಅವರು ಸ್ಟಾಪ್ ಮಾಡಿದ್ರು ಕೂಡ. ಯಾಕಂದ್ರೆ ಈ ಪ್ರಕರಣವನ್ನ ಮುನ್ನೆಲೆಗೆ ತಂದಿದ್ದು ಒಂದು ವಕೀಲರ ತಂಡ, ಆ ಸುಪ್ರೀಂ ಕೋರ್ಟ್ನ ವಕೀಲರು, ನ್ಯಾಯವಾದಿಗಳು ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಹಾಗಾಗಿ ಎಸ್ I T form ಆದ್ಮೇಲೆ ಒಂದಿಷ್ಟು ದಿನ ತನಿಖೆಯನ್ನ ಮಾಡಬೇಕು ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಇದೆ. ಹಾಗಾಗಿ ಈಗ S I T S I T ಏನಾದರೂ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡಿ ಈಗ ಆಗಿರುವಂತಹ ಕಾರ್ಯಾಚರಣೆಯ ಆಧಾರದಲ್ಲಿ ವರದಿ ಸಲ್ಲಿಸಿದ್ರು ಕೂಡ ಆ ನಾಡಿನ ದಿವಸ ಅದನ್ನ ಪ್ರಶ್ನೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ, ಕಾನೂನಾತ್ಮಕವಾಗಿ ತೊಡಕಾಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಎಸ್ I ಟಿಯ ಮುಂದಿನ ಆಯ್ಕೆ ಎನ್ನುವಂಥದ್ದೇ ಸದ್ಯ ಮೂಡಿರುವಂತಹ ಕುತೂಹಲ. ಅಂದ್ರೆ ಅವರು ಉತ್ಖನನವನ್ನ ಮುಂದುವರಿತ ಮುಂದುವರಿಸ್ತಾರಾ ಅಂತ. ಯಾಕಂದ್ರೆ ಅನಾಮಿಕ ದೂರುದಾರ ಸಾಕಷ್ಟು ಜಾಗಗಳನ್ನ ತೋರಿಸಿದ್ದಾನೆ. ಒಂದಿಷ್ಟು ಜಾಗಗಳಲ್ಲಿ ಒಂದು ಬಹಳ ದೊಡ್ಡ ಪ್ರಮಾಣದ ಉತ್ಖನನ, ಅಂದ್ರೆ ಬಹಳ ಆಳಕ್ಕೆ ಹೋಗಿ ಉತ್ಖನನವನ್ನ ಮಾಡಿದ್ರು ಕೂಡ ಆ ಜಾಗಗಳು ಬಹಳ ಚಾಲೆಂಜಿಂಗ್ ಆಗಿದ್ರು ಕೂಡ ಅನೇಕ ರಿಸ್ಕ್ಗಳು ಇದ್ರುವಂತ ಸಂದರ್ಭದಲ್ಲೂ ಕೂಡ ಎಸ್ I T ಆತನ ಮಾತನ್ನ ಕೇಳಿ ಅಲ್ಲಿ ಉತ್ಖನನವನ್ನ ಮಾಡಿದೆ. ಆದರೂ ಅಲ್ಲಿ ಏನು ಸಿಕ್ಕಿಲ್ಲ ಅನ್ನುವಂಥದ್ದು ಇರುವಂತಹ ವಿಚಾರ. ಆ ಒಂದಿಷ್ಟು ಇನಿಷಿಯಲ್ ಆಗಿ ಮಾರ್ಕ್ ಮಾಡಿರುವಂತಹ ಜಾಗಗಳನ್ನ ಉತ್ಖನನ ಮಾಡಿ ಅಲ್ಲಿ ಸಿಗುವಂತ ಆಧಾರದ ಮೇಲೆ, ಸಾಕ್ಷಿಗಳ ಆಧಾರದ ಮೇಲೆ ಮುಂದಿನ ಕಾರ್ಯಾಚರಣೆ ಮಾಡಬೇಕು ಅಥವಾ ಸ್ಟಾಪ್ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ಎಸ್ I T ತೆಗೆದುಕೊಂಡಿತ್ತು. ಈಗಾಗಲೇ ಅವರು ಮಾರ್ಕ್ ಮಾಡಿರುವಂಥ ಬಹುತೇಕ ಎಲ್ಲಾ ಜಾಗಗಳನ್ನ ಕೂಡ ಅವರು ಉತ್ಖನನ ಮಾಡಿದ್ದಾರೆ. ಅಂದ್ರೆ ಒಂದು ನಿಯರ್ಲಿ ಫಿಫ್ಟೀನ್ ಜಾಗವನ್ನ, ಹದಿನೈದು ಜಾಗವನ್ನ ಉತ್ಖನನ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ ಎಸ್ I T ಅಲ್ಲಿತ್ತು. ಆದ್ರೆ ಈಗಾಗಲೇ ಅವರು ಹದಿನೇಳು ಜಾಗಗಳನ್ನ ಉತ್ಖನನ ಮಾಡಿದ್ದಾರೆ. ಆದ್ರೆ ಅನಾಮಿಕ ದೂರುದಾರನ ಕಾನ್ಫಿಡೆನ್ಸ್ ಮಾತ್ರ ಕಮ್ಮಿ ಆಗ್ತಾ ಇಲ್ಲ. ಬೇರೆ ಬೇರೆ ವಿಚಾರಗಳು ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಯಾಕಂದ್ರೆ ಪಾಯಿಂಟ್ ಒನ್ ಇಂದ ಪಾಯಿಂಟ್ ಸಿಕ್ಸ್ಟೀನ್ ವರೆಗೂ ಕೂಡ ಕಳೆ ಬರ ಯಾಕೆ ಸಿಗ್ಲಿಲ್ಲ ಅನ್ನುವಂಥ ರೀತಿಯ ವಿಚಾರಗಳು ಮುನ್ನೆಲೆಗೆ ಬಂದಂಥ ಸಂದರ್ಭ ಅಲ್ಲೂ ಕೂಡ ಸಾಕಷ್ಟು ಅದಕ್ಕೆ ಸಮರ್ಥನೆಗಳು ಬಂದಿರುವಂಥದ್ದನ್ನ ನಾವು ನೋಡಿದ್ವಿ. ಪ್ರವಾಹ ಬಂತು, ಮಣ್ಣು ಹಾಕಿದ್ದಾರೆ, ಡೆವಲಪ್ಮೆಂಟ್ ಆಗಿದೆ, ಬೇರೆ ಜಾಗದಿಂದ ತಂದು ಮಣ್ಣು ಸುರಿದಿದ್ದಾರೆ, ಸಾಕ್ಷಿನಾಶ ಮಾಡುವಂಥ ಪ್ರಯತ್ನವನ್ನ ಪಟ್ಟಿದ್ದಾರೆ. ಹೀಗೆ ಹತ್ತು ಹಲವು ರೀತಿಯ ಸಮರ್ಥನೆಗಳನ್ನ ನೀಡುವಂಥದ್ದನ್ನ ಕೂಡ ನಾವು ಗಮನಿಸಿದ್ವಿ. ಆದ್ರೆ ಅನಾಮಿಕ ದೂರುದಾರ ಈಗಲೂ ಕೂಡ ಇನ್ನಷ್ಟು ಜಾಗಗಳನ್ನ ನಾನು ತೋರಿಸ್ತೀನಿ, ಮೊನ್ನೆ ಬಂದಂಥ ಮಾಹಿತಿ ಪ್ರಕಾರ ಮೂವತ್ತು ಜಾಗಗಳನ್ನ ನಾನು ತೋರಿಸ್ತೀನಿ ಅನ್ನುವಂಥ ರೀತಿಯಲ್ಲಿ ಆತ ಪಟ್ಟು ಹಿಡಿದಿದ್ದ. ಮುನ್ನೂರಕ್ಕೂ ಅಧಿಕ ಹೆಣವನ್ನ ನಾನು ಹೂತು ಹಾಕಿದ್ದೀನಿ, ಆ ಎಲ್ಲ ಜಾಗವನ್ನ ಕೂಡ ನೀವು ಉತ್ಖನನ ಮಾಡಬೇಕು. ಈಗ ನೀವು ಉತ್ಖನನ ಮಾಡ್ತಾ ಇರುವಂತಹ ಜಾಗ ಅಂದ್ರೆ ಅದು ಬಹಳ ಜನ ಓಡಾಟವನ್ನ ಮಾಡುವಂಥ ಜಾಗಗಳು ಅಥವಾ ಅಭಿವೃದ್ಧಿಗೆ ಅಭಿವೃದ್ಧಿ ಆಗಿರುವಂಥ ಜಾಗಗಳು. ಇನ್ನು ಮುಂದಕ್ಕೆ ನಾನು ತೋರಿಸುವಂಥ ಜಾಗಗಳು ಒಂದು ದುರ್ಗಮ ಕಾಡಾಗಿರಬಹುದು, ನಿರ್ಜನ ಪ್ರದೇಶಗಳಾಗಿರಬಹುದು, ಅಲ್ಲಿ ಯಾರು ಕೂಡ ಓಡಾಟವನ್ನ ಮಾಡೋದಿಲ್ಲ. ಅಂಥ ಜಾಗದಲ್ಲೂ ಕೂಡ ನಾನು ಹೆಣಗಳನ್ನ ಹೂತು ಹಾಕಿದ್ದೀನಿ, ಆ ಜಾಗವನ್ನ ಕೂಡ ನೀವು ಉತ್ಖನನ ಮಾಡಲೇಬೇಕು ಅಂತ ಆತ ಪಟ್ಟು ಹಿಡಿತಾ ಇದ್ದಾನೆ. ಹಾಗಾಗಿ ಎಸ್ I T ಮುಂದೆ ಏನು ಮಾಡುತ್ತೆ ಅನ್ನುವಂಥದ್ದು ಅಂದ್ರೆ ಸರ್ಕಾರಕ್ಕೆ ಈಗಾಗಲೇ ವರದಿಯನ್ನ ಸಲ್ಲಿಸುವಂಥ ರೀತಿಯಲ್ಲಿ ಎಲ್ಲಾ ತಯಾರಿಗಳು ನಡೀತಾ ಇದೆ. ಯಾಕಂದ್ರೆ ಸದನದಲ್ಲೂ ಅಧಿವೇಶನದಲ್ಲೂ ಕೂಡ ವಿಪಕ್ಷಗಳು ಸರ್ಕಾರಕ್ಕೆ ಈ ವಿಚಾರವನ್ನ ಇಟ್ಕೊಂಡು ದಾಳಿಯನ್ನ ಮಾಡ್ತಾ ಇದೆ. ಹಾಗೂ ಸರ್ಕಾರ ಕೂಡ ಒಂದು ಸಮಂಜಸವಾಗಿರುವಂತ ಉತ್ತರವನ್ನ ನೀಡಬೇಕಾಗಿರುವಂತಹ ಅನಿವಾರ್ಯತೆ ಇದೆ. ಆ ಉತ್ತರವನ್ನ ನೀಡಬೇಕು ಅಂದ್ರೆ ಎಸ್ I T ಅಧಿಕಾರಿಗಳು ಕೊಡುವಂತ ತನಿಖಾ ವರದಿ, ಆ ತನಿಖಾ ವರದಿಯಲ್ಲಿ ಏನಾದರೂ ಮಹತ್ವದ ಅಂಶಗಳು ಮುಂದೆ ತನಿಖೆಯನ್ನ ಮುಂದುವರಿಸಬೇಕು ಅನ್ನೋದಕ್ಕೆ ಪೂರಕವಾಗಿ ಏನಾದರೂ ಮಹತ್ವದ ಅಂಶಗಳಿದ್ರೆ ಸರ್ಕಾರ ಕೂಡ ನನ್ನ ಸ್ಟ್ಯಾಂಡ್ ಅನ್ನ ಬಲಪಡಿಸ್ಕೊಂಡು ಹೋಗ್ಬೋದು, ಸಮರ್ಥನೆ ಮಾಡ್ಕೊಂಡು ಹೋಗ್ಬೋದು. ಇನ್ ಕೇಸ್ ಅಲ್ಲಿ ಪೂರಕವಾದ ಅಂಶಗಳು ಇಲ್ಲ ಅಂತ ಹೇಳಿದ ಸಂದರ್ಭ ಸರ್ಕಾರಕ್ಕೂ ಕೂಡ ಬಹಳ ಒತ್ತಡಗಳು ಎದುರಾಗುವಂತ ಸಾಧ್ಯತೆ ಇದೆ. ಹಾಗಾಗಿ ಎಸ್ I T ಕೊಡುವಂತಹ ವರದಿ ಮತ್ತು ಹಿರಿಯ ಅಧಿಕ ಸರ್ಕಾರ ಕೊಡುವಂತ ಸೂಚನೆ ಮತ್ತು ಹಿರಿಯ ಅಧಿಕಾರಿ ಅಂದ್ರೆ ಪ್ರಣವ್ ಮೋಹಂತಿ ಇವತ್ತು ಏನು ಆದೇಶವನ್ನ ನೀಡ್ತಾರೆ ಅಂತ. ಯಾಕಂದ್ರೆ ಈಗಾಗಲೇ ಮೊನ್ನೆ ತನಕ ಉತ್ಖನನ ನಡೆದಿದೆ, ಆತ ತೋರಿಸಿರುವಂತಹ ಬಹುಪಾಲು ಜಾಗಗಳಲ್ಲಿ ಉತ್ಖನನ ಮಾಡಲಾಗಿದೆ. ಸೊ ಇವತ್ತು ಕೂಡ ಎಸ್ I T ಉತ್ಖನನ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಅನಾಮಿಕ ದೂರುದಾರ ಅಷ್ಟರ ಮಟ್ಟಿಗೆ ಅವರನ್ನ ಕನ್ವಿನ್ಸ್ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಅದಕ್ಕೆ ಅರ್ಥ ಅದಕ್ಕೊಂದು ನೈಜ ನೇರ ಉದಾಹರಣೆ ಏನು ಅಂದ್ರೆ Point number thirteen point number thirteen ಅಲ್ಲಿ ಎಲ್ಲೂ ಹೋಗದಷ್ಟು ಆಳ, ಎಲ್ಲೂ ಹೋಗದಷ್ಟು ಅಗಲಕ್ಕೆ ಎಸ್ I T ಅಧಿಕಾರಿಗಳು ಆ ಉತ್ಖನನ ಮಾಡಿದ್ರು ಕೂಡ ಅಲ್ಲಿ ಏನೂ ಸಿಗೋದಿಲ್ಲ. ಆತ ಅಲ್ಲಿಲ್ಲ, ಇನ್ನೊಂದು ಜಾಗದಲ್ಲಿ ಇದೆ, ಅದರ ಪಕ್ಕದಲ್ಲೇ ಇರಬಹುದು, ಅಲ್ಲೂ ಉತ್ಖನನ ಮಾಡಿ ಅಂತ ಹೇಳಿದ ಸಂದರ್ಭದಲ್ಲೂ ಕೂಡ ಅವರು ಉತ್ಖನನ ಮಾಡ್ತಾರೆ. ಅಂದ್ರೆ ಅನಾಮಿಕ ಹೇಳುವಂತಹ ಮಾತು ಎಸ್ I ಟಿಗೆ ಕನ್ವಿನ್ಸ್ ಆಗಿದೆ, ಕನ್ವಿನ್ಸಿಂಗ್ ಆಗಿದೆ. ಇದರೊಂದಿಗೆ ಬರ್ತಾ ಇರುವಂತಹ ಜೀವಂತ ಸಾಕ್ಷಿಗಳು ನೀತಿ ಒಂದಲ್ಲ ಒಂದಲ್ಲ ಇನ್ನೊಂದು ರೀತಿಯ ಜೀವಂತ ಸಾಕ್ಷಿಗಳು ಬರ್ತಾ ಇರುವಂತದ್ದನ್ನ ಗಮನಿಸಬಹುದು. ಬೇರೆ ಬೇರೆ ರೀತಿಯ ದೂರುಗಳು, ನಾಪತ್ತೆ ಪ್ರಕರಣಗಳು ಕೂಡ ಎಸ್ I T ಕಚೇರಿಯ ಕದ ತಡ್ತಾ ಇದೆ. ಹಾಗಾಗಿ ಎಸ್ I ಟಿಯ ಮುಂದೆ ಈಗ ಇರುವಂತಹ ನಿರ್ಧಾರ ಯಾವ ತರ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ. ಯಾಕಂದ್ರೆ ಇಲ್ಲಿ ಸಾಮಾನ್ಯವಾಗಿ ಒಂದು ಪ್ರಕರಣ, ಈ ಪ್ರಕರಣ ಯಾವ ತರ ಜೀವಂತವಾಗಿರ್ಬೇಕಾಗಿತ್ತು ಅಂದ್ರೆ ಉತ್ಖನನ ಮಾಡುವಂತಹ ಜಾಗದಲ್ಲಿ ಸಿಗಬೇಕಾಗಿದ್ದಂಥ ಆ ಕಳೆಬರದಿಂದ. ಆದರೆ ಇಲ್ಲಿ ಪ್ರಕರಣ ಜೀವಂತವಾಗಿರುವ ಇರ್ತಾ ಇರುವಂಥದ್ದು ಯಾವ ರೀತಿಯಿಂದ ಅಂದ್ರೆ ಬರ್ತಾ ಇರುವಂಥ ಸಾಕ್ಷಿಗಳು, ಒಂದಿಷ್ಟು ಜೀವಂತ ಸಾಕ್ಷಿದಾರರು ಮತ್ತು ದೂರುದಾರರು ಮುಂದೆ ಬರ್ತಾ ಇದ್ದಾರೆ. ಆತ ಈ ತರ ಉತ್ಖನ ಇದು ಸಮಾಧಿಯನ್ನು ಅಗಿತಿದ್ದಿದ್ದು ನಿಜ, ಹೆಣಗಳನ್ನ ಹೂತ್ ಹಾಕ್ತಿದ್ದಿದ್ದು ನಿಜ, ನಾವು ಕೂಡ ಅದನ್ನ ಪ್ರತ್ಯಕ್ಷವಾಗಿ ಕಂಡಿದ್ದೇವೆ, ಅನೇಕ ಜಾಗದಲ್ಲಿ ಆತ ಹೂತ್ ಹಾಕಿದನ್ನ ನೋಡಿದ್ದೇವೆ, ನಮ್ಮನ್ನು ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಳ್ಳಿ, ನಾವು ಕೂಡ ಕಾರ್ಯಾಚರಣೆಗೆ ಹೆಲ್ಪ್ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಸಾಕಷ್ಟು ಜನ ಮುಂದೆ ಬರ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ನಮ್ಮ ಕುಟುಂಬದವರು ಮಿಸ್ಸಿಂಗ್ ಆಗಿದ್ದಾರೆ ಅಥವಾ ಇವರು ಈ ತರ ಕೃತ್ಯವನ್ನ ಮಾಡುವಂಥದ್ದನ್ನ ನಾವು ಕಣ್ಣಾರೆ ನೋಡಿದ್ದೇವೆ, ಇದಕ್ಕೆ ನಾವೇ ಜೀವಂತ ಸಾಕ್ಷಿ ಅನ್ನುವಂಥ ರೀತಿಯಲ್ಲಿ ಕೂಡ ಮುಂದೆ ಬರ್ತಾ ಇದ್ದಾರೆ. ಇನ್ನೂ ಬೇರೆ ಬೇರೆ ಜಾಗಗಳಿಂದ ದೂರುಗಳು ದಾಖಲಾಗುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಎಸ್ I ಟಿಗೆ ಒಂದು ರೀತಿ ಇದು ದೊಡ್ಡ ಸವಾಲಿನ ಪ್ರಶ್ನೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ಕಾರ್ಯಾಚರಣೆ ಸ್ಥಗಿತಗೊಳಿಸಿದ್ರು ಕೂಡ ಸಾಕಷ್ಟು ವಿರೋಧಗಳು ವ್ಯಕ್ತವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈ ಒತ್ತಡ ಮತ್ತು ಸವಾಲುಗಳನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಎಸ್ I ಟಿಯ ಮುಂದಿನ ನಿರ್ಧಾರ ಏನು, ಸರ್ಕಾರ ಅವರಿಗೆ ಯಾವ ತರ ಸೂಚನೆ ಕೊಡುತ್ತೆ, ಇನ್ ಕೇಸ್ ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಕೂಡ
ಓಕೆ
ಆಗಿರಬಹುದು ಅಥವಾ ದಯಾಮ ಅವರು ಕೊಡುವಂತಹ ವರದಿ ಆಧಾರ ಅದು ಯಾವ ತರ ಈ ಪ್ರಕರಣವನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುತ್ತೆ, ಮುಂದೆ ತನಿಖೆ ಯಾವ ತರ ಸಾಗುತ್ತೆ, ಇದು ಬಹಳ ಕುತೂಹಲ ಕಾರಣವಾಗಿದೆ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆಯ ಒಳಗೆ ಒಂದು ಸ್ಪಷ್ಟ ನಿರ್ಧಾರ ಅನ್ನುವಂಥದ್ದು ಎಸ್ I ಟಿಯಿಂದ ಪ್ರಕಟವಾಗಲಿಕ್ಕಿದೆ. ನೀತಿ.
Thank you Aditya ತಮ್ಮೆಲ್ಲ.